ನವೋದಯ ವಿದ್ಯಾಲಯದ ಅಧಿಕೃತ ವೆಬ್ಸೈಟ್ ಅನ್ನ ಓಪನ್ ಮಾಡ್ಕೊಳ್ಳಿ. ಈಗ ಕ್ಲಿಕ್ here for registration ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನೀವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಐದನೇ ತರಗತಿಯನ್ನ ಪಾಸ್ ಆಗಿದ್ದೀರಾ ಅಂತ ಕೇಳುತ್ತೆ. ಇಲ್ಲಿ ನೋ ಅಂತ ಕೊಡಿ. ನೀವು ಇದಕ್ಕಿಂತ ಮೊದಲು ನವೋದಯಕ್ಕೆ ಅಪ್ಲಿಕೇಶನ್ ಹಾಕಿದ್ದೀರಾ ಅಂತ ಕೇಳುತ್ತೆ, ನೋ ಅಂತ ಕೊಡಿ. ಅಪ್ಲಿಕೇಶನ್ ಪ್ರೊಸೀಜರ್ಗೆ ಸಂಬಂಧಪಟ್ಟಂತ ಒಂದು ಪಿ ಡಿ ಎಫ್ ಅನ್ನ ಇಲ್ಲಿ ನೀಡಿದ್ದಾರೆ, ಅದನ್ನ ನೀವು ಓದಿದ್ದೀರಾ ಅಂತ ಕೇಳುತ್ತೆ. ಎಸ್ ಅಂತ ಕೊಡಿ. ನೋ ಅಂತ ಕೊಟ್ರೆ ಓದ್ಕೊಳ್ಳಿ ಅಂತ ಹೇಳುತ್ತೆ, ಹಾಗಾಗಿ ಎಸ್ ಅಂತ ಕೊಡಿ. ನೀವು ವಾಸವಿರುವ ಮತ್ತು ನೀವು ಕಲಿತಾ ಇರುವಂತಹ ಐದನೇ ತರಗತಿಯ ಎರಡೂ ಜಿಲ್ಲೆ ಸೇಮ್ ಅಂತ ಕೇಳುತ್ತೆ. ಎರಡು ಸೇಮ್ ಇದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂತಂದ್ರೆ ನೋ ಅಂತ ಕೊಡಿ. ಮೂವತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ಐದನೇ ತರಗತಿಗೆ ಜಾಯಿನ್ ಆಗಿದ್ದೀರಾ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ನೀವು ಆಧಾರ್ ಕಾರ್ಡ್ ಅನ್ನ ಹೊಂದಿದ್ದೀರಾ ಅಂತ ಕೇಳುತ್ತೆ, ಎಸ್ ಅಂತ ಕೊಟ್ಟು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ. ಆಧಾರ್ ನಂಬರ್ ಅನ್ನ ಹಾಕಿದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಆಧಾರ್ಗೆ ಲಿಂಕ್ ಇರುವಂತಹ ಮೊಬೈಲ್ಗೆ ಒ ಟಿ ಪಿ ಹೋಗಿರುತ್ತೆ, ಆ ಒ ಟಿ ಪಿಯನ್ನ ಇಲ್ಲಿ ಎಂಟ್ರಿ ಮಾಡಿ ಮತ್ತೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕಲಿತಾ ಇರುವಂತಹ ಐದನೇ ತರಗತಿಯ ಸ್ಟೇಟ್ ಮತ್ತೆ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡಿ. ನಂತರ ನೀವು ವಾಸವಾಗಿರುವಂತಹ ಸ್ಟೇಟ್ ಮತ್ತೆ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡಿ. ನೀವು ಕಲಿತಾ ಇರುವಂತಹ ಐದನೇ ತರಗತಿಯ ತಾಲೂಕನ್ನ ಸೆಲೆಕ್ಟ್ ಮಾಡಿ. ನಂತರ ನಿಮ್ಮ ಶಾಲೆಯ ಹೆಸರನ್ನ ಇಲ್ಲಿ ಎಂಟ್ರಿ ಮಾಡಿ. ವಿದ್ಯಾರ್ಥಿಯ ಆಧಾರ್ ಕಾರ್ಡ್ನಲ್ಲಿರುವಂತೆ ಹೆಸರು, ಅಡ್ರೆಸ್ ಎಲ್ಲ ಭರ್ತಿಯಾಗೇ ಇರುತ್ತೆ. ಉಳಿದಿರುವಂತಹ ಮಾಹಿತಿಗಳನ್ನ ನಾವು ಭರ್ತಿ ಮಾಡಿದ್ರೆ ಸಾಕು. ಮೊಬೈಲ್ ನಂಬರ್ ಮತ್ತು ವಿದ್ಯಾರ್ಥಿಯ ತಾಯಿಯ ಹೆಸರನ್ನ ಎಂಟ್ರಿ ಮಾಡಿ. ಐಡೆಂಟಿಫಿಕೇಶನ್ ಮಾರ್ಕ್ ಅಂದ್ರೆ ವಿದ್ಯಾರ್ಥಿಯ ದೇಹದ ಯಾವುದೇ ಭಾಗದಲ್ಲಾದ್ರೂ ಗಾಯದ ಗುರುತು ಅಥವಾ ಹುಟ್ಟಿದಾಗಿಂದ ಇರುವಂತಹ ಮಚ್ಚೆ, ಈ ತರದ ಯಾವುದೇ ರೀತಿಯಾದಂತಹ ಒಂದು ಕಲೆ, ಮಾರ್ಕ್ ಆ ಥರ ಏನಾದ್ರೂ ಇದ್ರೆ ಅದನ್ನ ಇಲ್ಲಿ ಹಾಕ್ಬೇಕು. ವಿದ್ಯಾರ್ಥಿಯ ಕೆಟಗರಿಯನ್ನ ಸೆಲೆಕ್ಟ್ ಮಾಡಿ. ನಂತರ ಈ ನವೋದಯ ಪರೀಕ್ಷೆಯನ್ನ ಯಾವ ಭಾಷೆಯಲ್ಲಿ ಬರಿತೀರಾ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವೇನಾದ್ರೂ ಅಂಗವಿಕಲ ವಿದ್ಯಾರ್ಥಿ ಆಗಿದ್ರೆ ಎಸ್ ಅಂತ ಕೊಡಿ, ಅಂಗವಿಕಲತೆಯ ಬಗ್ಗೆ ಮಾಹಿತಿಯನ್ನ ಭರ್ತಿ ಮಾಡಿ. ನಂತರ ನಿಮ್ಮ ಧರ್ಮವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಹಿಂದಿನ ತರಗತಿಯ ವಿವರಗಳನ್ನ ಭರ್ತಿ ಮಾಡಬೇಕು. ನಿಮ್ಮ ಊರಿನ ಹೆಸರು, ನಿಮ್ಮ ಶಾಲೆಯ ಹೆಸರು, ನಿಮ್ಮ ಶಾಲೆ ರೆಕಗ್ನೈಸ್ಡ್ ಆಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನ ಸೆಲೆಕ್ಟ್ ಮಾಡಬೇಕು. ನಂತರ ನಿಮ್ಮ ಶಾಲೆ ರೂರಲ್ ಅಥವಾ ಅರ್ಬನ್, ಗ್ರಾಮೀಣ ಅಥವಾ ನಗರ ಭಾಗದಲ್ಲಿ ಇದೆಯಾ ಅನ್ನೋದನ್ನ ಸೆಲೆಕ್ಟ್ ಮಾಡಬೇಕು. ನಂತರ ವಿದ್ಯಾರ್ಥಿಯ ಫೋಟೋ, ವಿದ್ಯಾರ್ಥಿಯ ಸಿಗ್ನೇಚರ್, ವಿದ್ಯಾರ್ಥಿಯ ತಂದೆ ಅಥವಾ ತಾಯಿಯ ಸಿಗ್ನೇಚರ್ ಮತ್ತು ಜಾತಿ ಪ್ರಮಾಣ ಪತ್ರವನ್ನ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ನ ನಂತರ ಸೇವ್ ಅಂಡ್ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಾವು ಭರ್ತಿ ಮಾಡಿರುವಂತಹ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಎಲ್ಲ ವಿವರಗಳು ಸರಿಯಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಕೊಟ್ಟಾಗ ನಿಮ್ಮ ನವೋದಯ ಪರೀಕ್ಷೆಯ ರಿಜಿಸ್ಟ್ರೇಷನ್ ನಂಬರ್ ಜನರೇಟ್ ಆಗುತ್ತೆ. ನಂತರ ಕ್ಲಿಕ್ here ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇದನ್ನ ಪ್ರಿಂಟ್ ಮಾಡಿಟ್ಕೊಳ್ಳಿ.